ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲವೊಂದು ನಟರು ತುಂಬ ಜಾಸ್ತಿನೇ ಅಂದರೆ ಆಸ್ತಿನ ಹೊಂದಿದ್ದಾರೆ, ಅಂದರೆ ಅವರು ತುಂಬ ಶ್ರೀಮಂತರಿದ್ದಾರೆ. ಸೊ ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಕ್ಕೆ ಹೊರಟಿದ್ದೀನಿ richest person top 10 in Kannada. 10ರಲ್ಲಿ ಬರ್ತಾರೆ ಅಂದರೆ ಟಾಪ್ 10ರಲ್ಲಿ ಬರ್ತಾರೆ ರಕ್ಷಿತ್ ಶೆಟ್ಟಿ ಅವರು. ಇವರ ಹಲವಾರು ಸಿನಿಮಾಗಳು ದೊಡ್ಡ ಅಂದರೆ ಬ್ಲಾಕ್ ಬಸ್ಟರ್ ಕೂಡ ಆಗಿದ್ದಾವೆ. ಸೊ ಅವರು ಅಂದರೆ ಫಸ್ಟು ಕನ್ನಡ ಇಂಡಸ್ಟ್ರಿಗೆ ಬಂದಾಗ ತುಂಬ ಸ್ಟ್ರಗಲ್ ಪಟ್ಟಿದ್ದರು. ಸೊ ಹೀಗಾಗಿ ಅವರಿಗೆ ಒಂದು ಒಳ್ಳೆ ಸಕ್ಸಸ್ ಸಿಕ್ಕಿದೆ. ಮತ್ತು 2023ರಲ್ಲಿ 100 ಕ್ರೋರ್ಗಿನ ಜಾಸ್ತಿ ಚಾರ್ಲಿ 777 ಅನ್ನೋ ಸಿನಿಮಾ ಕಲೆಕ್ಟ್ ಮಾಡಿದೆ. ನಂತರ ಬಂದಂಥ ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಎ ಆ್ಯಂಡ್ ಬಿಗಳು ತುಂಬ ಚೆನ್ನಾಗಿ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಲವ್ ಸಿನಿಮಾ ಕೂಡ ಆಗಿದೆ. ಸೊ ಹಾಗಾಗಿ ರಕ್ಷಿತ್ ಶೆಟ್ಟಿ ಅವರ ಆಸ್ತಿ ಮೌಲ್ಯ ನೋಡೋದಾದರೆ 50 ಕೋಟಿಗಳು ಅಷ್ಟು ಇದೆ ಅಂತ ಹೇಳ್ಬೋದು. ಟಾಪ್ 9ನಲ್ಲಿದ್ದಾರೆ ಜಗ್ಗೇಶ ಜಗ್ಗಣ್ಣ, ನವರಸ ನಾಯಕ. ನವರಸಗಳ ಕಚಗುಳಿಯನ್ನು ಕೊಟ್ಟು ಕನ್ನಡ ಜನತೆಗೆ ನಕ್ಕು ನಗಿಸಿದಂತಹ ನಮ್ಮ ಜಗ್ಗೇಶ್ ಅವರು. ಇವರು ಹೀರೋ ಕೂಡ ಆಗಿ ಹಲವಾರು ಸಿನಿಮಾಗಳು ಮಾಡಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಈ ವಯಸ್ಸಲ್ಲೂ ಕೂಡ ಬೇರೆ ಬೇರೆ ರೀತಿಯ ಜಾನರ್ನ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ. ಇವರ 8mm cinema ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ. ಹೀಗಾಗಿ ಇವರು ರಾಜಕಾರಣಿ ಕೂಡ ಆಗಿದ್ದಾರೆ. ಆದರೆ ಇತ್ತೀಚಿನ ಇವರ ಸಿನಿಮಾಗಳು ಕೆಲವೊಂದು ನೋಡಿದಾಗ ಸ್ವಲ್ಪ ಬೇಜಾರಾಗುತ್ತೆ. ಅದನ್ನು ಮರೆಸ್ಕೊಂಡು ಅವರು ಯಾವ ರೀತಿ ಇರ್ತಾರೆ ಅಂತ ನೋಡಬೇಕು. ಇವರ ಆಸ್ತಿ ಮೌಲ್ಯ ನೋಡೋದಾದರೆ 60 ಕೋಟಿಗಳಷ್ಟಿದೆ. ನಂತರ ಬರೋದೇ ಟಾಪ್ 8ಅಲ್ಲಿ ರಮೇಶ್ ಅರವಿಂದ್ ಅವರು. ಇವರ ಅಂದಿನ ಅಂದರೆ ಇವರ 90ಸಲ್ಲಿ ಬರುತ್ತಿರೋಂಥ ಸಿನಿಮಾಗಳು ಬೇರೆ ರೀತಿಯ ಸಿನಿಮಾಗಳಾಗಿದ್ದವು. ಅಂದರೆ ಲವ್ ಸ್ಟೋರಿ ಮತ್ತು ಆಗಿನ ಸಂದರ್ಭದಲ್ಲಿ ಇವರು ಒಂದು ದೊಡ್ಡ ಮಾರ್ಕೆಟ್ನೇ ಕ್ರಿಯೇಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಇವರ ಆಸ್ತಿ ಮೌಲ್ಯ ನೋಡೋದಾದರೆ 80 ಕೋಟಿಗಳಷ್ಟಿದೆ ಅಂತ ವರದಿ ಇದೆ. ನಂತರ ಬರೋದು ಟಾಪ್ 7ಅಲ್ಲಿ ಗಣೇಶ್ ಅವರು. ಗೋಲ್ಡನ್ ಸ್ಟಾರ್ಸ್ ಅಂತಲೇ ಹೇಳ್ಬೋದು. ಇವರು ಗೋಲ್ಡನ್ ಟೈಮು ಆರಂಭ ಆಗಿ ತುಂಬಾ ವರ್ಷಗಳ ಹಿಂದೆ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟು ದೊಡ್ಡ ಬ್ಲಾಕ್ ಬಸ್ಟರ್ ಆಗಿದ್ದರು. ಆದರೆ ಇತ್ತೀಚೆಗೆ ಇವರ ಸಿನಿಮಾ ಆದಂಥ ಕೃಷ್ಣ ಪ್ರಣಯಸಖಿ ದೊಡ್ಡ ಹಿಟ್ಟಾಗಿತ್ತು. ಸೊ ಇವರ ಆಸ್ತಿ ಮೌಲ್ಯ 120 ಕೋಟಿಗಳಷ್ಟು ಅಂತ ಹೇಳ್ಬೋದು. ನಂತರ ಬರೋದು ನಂಬರ್ 6ಅಲ್ಲಿ ಉಪೇಂದ್ರ ಅವರು. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಈ ಒಂದು ರಿಚೆಸ್ಟ್ ಆ್ಯಕ್ಟರಲ್ಲಿ 6 ಸ್ಥಾನನ 6ನೇ ಸ್ಥಾನ ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇವರು ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಮಟ್ಟದ ಡೈರೆಕ್ಟ್ರು ಮತ್ತು ಆ್ಯಕ್ಟರ್ ಕೂಡ ಹೌದು ಅಂತಲೇ ಹೇಳ್ಬೋದು. ಇವರು ಎಲ್ಲ ಸಿನಿಮಾಗಳು ಒಂದು ವಿಭಿನ್ನ ರೀತಿಲಿ ಕನ್ನಡ ಜನತೆಗೆ ಎಂಟರ್ಟೈನ್ ಮಾಡಿತ್ತು. ಸೊ ಉಪೇಂದ್ರ ಅವರ ಆಸ್ತಿ ಮೌಲ್ಯನ ನೋಡೋದಾದರೆ ಬರೋಬ್ಬರಿ 140 ಕೋಟಿಗಳಷ್ಟು ಇವರ ಆಸ್ತಿ ಮೌಲ್ಯ ಇದೆ ಅಂತಲೇ ಹೇಳ್ಬೋದು. ಆದರೆ ಇತ್ತೀಚಿನ ಉಪೇಂದ್ರ ಅವರ ಸಿನಿಮಾಗಳು ಸ್ವಲ್ಪ ಡೌನ್ ಆಗಿದೆ. ನೋಡೋಣ ಯಾವ ರೀತಿ ಕಂಬ್ಯಾಕ್ ಮಾಡ್ತಾರೆ. ನಂತರ ನಂಬರ್ 5ಅಲ್ಲಿ ಯಶ್ ಅವರು. ಯಶ್ ಅವರು ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಅಸೆಟ್ ಆಗಿ ನಿಂತ್ಕೊಂಡಿದ್ದಾರೆ ಇತ್ತೀಚಿನ ಸಂದರ್ಭದಲ್ಲಿ ಅಂತಲೇ ಹೇಳ್ಬೋದು. ಯಾಕೆಂದರೆ KGF 1 and 2 ಸಿನಿಮಾಗಳು ವರ್ಲ್ಡ್ ವೈಡ್ ದೊಡ್ಡ ಮಟ್ಟದ ದಾಖಲೆಯನ್ನು ಬರೀತು ಅಂತಲೇ ಹೇಳ್ಬೋದು. ಹೀಗಾಗಿ ಅವರ ಮಾರ್ಕೆಟು ಇಡೀ ವರ್ಲ್ಡ್ ವೈಡಲ್ಲೇ ಕ್ರಿಯೇಟ್ ಆಗಿದೆ. ಸೊ ಅವರ ಸಿನಿಮಾಗಳು ಬೇರೆ ರೀತಿ ಇಡೀ ಇಂಡಸ್ಟ್ರಿನೇ ವೇಟ್ ಮಾಡ್ತಿದೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಯಶ್ ಅವರ ಆಸ್ತಿ ಮೌಲ್ಯ ನೋಡೋದಾದರೆ 150 ಕೋಟಿಗಳಷ್ಟು ಹೆಚ್ಚಿದೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಯಶ್ ಅವರ ಟಾಕ್ಸಿಕ್ ಅನ್ನೋ ಸಿನಿಮಾಗೆ ತುಂಬಾ ವೇಟ್ ಮಾಡ್ತಾಯಿದೆ, ಇಡೀ ವರ್ಲ್ಡ್ ವೈಡೇ ವೇಟ್ ಮಾಡ್ತಿದೆ ಅಂತಲೇ ಹೇಳ್ಬೋದು. ರೀಸೆಂಟಾಗಿ ಬಂದಂಥ ಗ್ಲಿಮ್ಸ್ ಕೂಡ ಅಂದರೆ ಟೀಸರು ಚೆನ್ನಾಗಿತ್ತು. ನೋಡೋಣ ಯಾವ ರೀತಿ ಸಿನಿಮಾ ಬರುತ್ತೆ ಅಂತ.
ನೆಕ್ಸ್ಟ್ ಬರೋದು ನಂಬರ್ 4 ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು. ನಿಖಿಲ್ ಕುಮಾರಸ್ವಾಮಿ ಅವರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡೋಕ್ಕಿಂತ ರಾಜಕಾರಣದಲ್ಲಿ ತುಂಬಾ ಬ್ಯುಸಿಯಾಗಿದ್ದರು. ಆದರೂ ಕೂಡ ಕೆಲವೊಂದು ಸಿನಿಮಾಗಳನ್ನ ಅನೌನ್ಸ್ ಮಾಡ್ತಿದ್ದಾರೆ. ಇವರ ಆಸ್ತಿ ಮೌಲ್ಯ 180 ಕೋಟಿಗಳಷ್ಟು ಇದೆ ಅಂತಲೇ ಹೇಳ್ಬೋದು. ನಂಬರ್ 3ಯಲ್ಲಿ ಬರೋದು ಶಿವರಾಜ್ ಕುಮಾರ್ ಅವರು. ಇವರು ಬೇರೆ ರೀತಿ ಅಂತಲೇ ಹೇಳ್ಬೋದು. ಇವರು ಅವರನ್ನು ನಾವು ನೋಡಿರೋರು ಯಾರೂ ಇಲ್ಲ. ಅಂದರೆ 3 ಜನ್ರೇಷನ್ನ ಆಳಿರೋಂಥ ಶಿವಣ್ಣ ಅವರು ಹಲವಾರು ಸಿನಿಮಾಗಳನ್ನ ಮಾಡಿ ರಂಜಿಸಿ ನಮ್ಮನ್ನು ಖುಷಿಪಡಿಸಿದ್ದಾರೆ. ಸೊ ಹಾಗಾಗಿ ಇವರ ಆಸ್ತಿ ಮೌಲ್ಯನ ನೋಡೋಕೆ ಹೋದರೆ 200 ಕೋಟಿಗಳಷ್ಟು ಬರೋಬ್ಬರಿ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಟಾಪ್ 3ಯಲ್ಲಿ ಶಿವರಾಜ್ ಕುಮಾರ್ ಅವರು ಇದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಶಿವಣ್ಣ ಟಾಪ್ 3. ನಂತರ ಟಾಪ್ 2 ಅಲ್ಲಿರೋದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ದರ್ಶನ್ ಅವರ ಒಂದು ಚಾಲೆಂಜಿಂಗ್ಗೆ ಹೆಸರುವಾಸಿ ಅಂತಲೇ ಹೇಳ್ಬೋದು. ಅದಕ್ಕೆ ಅವರಿಗೆ ಚಾಲೆಂಜಿಂಗ್ ಸ್ಟಾರ್ ಅಂತ ಕೊಟ್ಟಿದ್ದಾರೆ. ಸೊ ಹೀಗಾಗಿ ದರ್ಶನ್ ಅವರ ಇತ್ತೀಚಿನ ಅಂದರೆ 2023ರಲ್ಲಿ ರಿಲೀಸ್ ಆದಂಥ ಕಾಟೇರ ಸಿನಿಮಾ ದೊಡ್ಡ ಮಟ್ಟದ ಬ್ಲಾಕ್ ಬಸ್ಟರ್ ಆಗಿತ್ತು. ತದನಂತರ ಯಾವ ಸಿನಿಮಾ ಕೂಡ ರಿಲೀಸ್ ಆಗಿಲ್ಲ. ಆದರೆ ಡೆವಿಲ್ ಸಿನಿಮಾ ಇದೇ ವರ್ಷದಲ್ಲಿ ಬರುವಂಥ ಸಾಧ್ಯತೆ ಇದೆ. ರೀಸೆಂಟಾಗಿ ಬಿಟ್ಟಂಥ ಗ್ಲಿಮ್ಸ್ ಅಂದರೆ ಟೀಸರ್, ಅಫಿಷಿಯಲ್ ಟೀಸರ್ ತುಂಬ ಚೆನ್ನಾಗಿತ್ತು. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇವರ ಆಸ್ತಿ ಮೌಲ್ಯ ನೋಡೋಕೆ ಹೋದರೆ 220 ಕೋಟಿಗಳಷ್ಟು ಆಸ್ತಿನ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಇವರ ಲೈನಪ್ಪಲ್ಲಿ ಹಲವಾರು ಸಿನಿಮಾಗಳಿದೆ. ಯಾವ್ಯಾವ ಸಿನಿಮಾಗಳು ಬರುತ್ತೆ ಅಂತ ವೆಯ್ಟ್ ಮಾಡಿ ನೋಡೋಣ. ಹಾಗೆ ಮೇನ್ಲಿ ತುಂಬಾ ಒಳ್ಳೆ ಲೈನಪ್ಸ್ನ ಹೊಂದಿದ್ದಾರೆ ಬೇರೆ ಬೇರೆ ರೀತಿ. ನೋಡೋಣ, ವೆಯ್ಟ್ ಮಾಡಿ ಯಾವ ರೀತಿ ಆಗುತ್ತೆ ಅಂತ. ನಂತರ ನಂಬರ್ 1 ಬರೋದು ಬಾದ್ಶಾ ಕಿಚ್ಚ ಸುದೀಪ್ ಅವರು. ಇವರು ಆ್ಯಕ್ಚುಲಿ ತುಂಬ ಜನ ಗೊತ್ತು ಇವರು ಟಾಪ್ 1ಲ್ಲೇ ಇರ್ತಾರೆ ಅಂತ. ಯಾಕೆಂದರೆ ಇವರ ಫಾದರ್ ಅವರು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನು. ಸೊ ಹೀಗಾಗಿ ಅದನ್ನು ಕಂಟಿನ್ಯೂ ಮಾಡದೆ ಇವರು ಆ್ಯಕ್ಟರ್ ಆಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಸ್ಟ್ರಗಲ್ ಮಾಡಿ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಒಂದು ಒಳ್ಳೆ ಫ್ಯಾನ್ ಬೇಸ್ನ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಕಿಚ್ಚ ಸುದೀಪ್ ಅವರ ಒಂದು ಸಿನಿಮಾಗಳು ಬೇರೆ ರೀತಿಯೇ ಹಿಟ್ಟಾಗಿವೆ. ರೀಸೆಂಟಾಗಿ ಬಂದಂಥ ಮ್ಯಾಕ್ಸ್ ಕೂಡ ಚೆನ್ನಾಗಿತ್ತು. ಸೊ ಹೀಗಾಗಿ ಇವರ ಆಸ್ತಿ ಮೌಲ್ಯ ನೋಡೋದಾದರೆ 250 ಕೋಟಿಗಳಷ್ಟು ಇದೆ. ಸೊ ಇಷ್ಟಾಗಿತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯ richest actors in Kannada industry. So ನಿಮ್ಮ ಫೇವ್ರೆಟ್ ಹೀರೋ ಯಾರು ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ, ಸಿಗ್ತಾ ಇರೋಣ. ನನ್ನ ಚಾನಲ್ ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ, ಬಾಯ್, thank you.